ಆರಾಧ್ಯ ದೇವ ನೀನೇ ರಕ್ಷಿಸು.
ಹ್ಮ್ ಹಾ
ನಾಡಿದು ಕಳಿಂಗ, ಅಧಿಕಾರಿ ಫಣಿಕೇತನ ಎನ್ನುವ ಹಾಗೆ ಸರ್ವರು ಕೊಂಡಾಡುತ್ತಾ ಇದ್ದಾರೆ.
ಆಹಾ ನಾದಮಯ ನೀಲೋಕಗಳ ನಾದಮಯ ನೀಲೋಕಗಳ
ರಾಯನೆಂಬುದ ಮರೆತೆಯ ಒಂದು ನಾಡಿನ ದೊರೆ ನಾನು, ಕಳಿಂಗದ ಸಾಮಾನ್ಯ ಒಬ್ಬ ಪ್ರಜೆ ನೀನು.
ಇಲ್ಲ ಪ್ರಭು.
ನೀನು ಬುದ್ಧಿ ಹೇಳುವುದು ನನಗೆ.
ತಂದೆ ತಪ್ಪಿದಾಗ ಮಗ ಬುದ್ಧಿ ಹೇಳಬಹುದು, ಗುರು ತಪ್ಪಿದಾಗ ಶಿಷ್ಯ ಹೇಳಬಹುದು, ದೊರೆ ತಪ್ಪಿದಾಗ ತರೆಯ ಜನರು ಹೇಳಬಹುದು ಅಂತ ಶಾಸ್ತ್ರ ಉಂಟು.
ಹ್ಮ್ ಹ್ಮ್
ಆ ನೆಲೆಯಲ್ಲಿ ನಾನು ಹೇಳ್ತೇನೆ. ನೀನು ಆವತ್ತು ಕೊಟ್ಟದ್ದು ಒಂದು ಪೆಟ್ಟು, ಗಂಡು ಮಗನಾಗಿ ನಾನು ಅದನ್ನು ಯಾವತ್ತೂ ಇಟ್ಟುಕೊಳ್ಳುವುದಿಲ್ಲ. ಅದಕ್ಕೆ ಪ್ರತಿಯಾಗಿ ನಾನು ಕೊಡ್ತಾ ಇರುವ ಪೆಟ್ಟು.
ಜೀವನ ಜೋಕಾಲಿ
तोंड कशी मस्त असतंय, राऊंड असं तोंड.
ಆರಾಧ್ಯ ದೇವ ನೀನೇ ರಕ್ಷಿಸು.
ಹ್ಮ್
ನಾಡಿದು ಕಳಿಂಗ, ಅಧಿಕಾರಿ ಫಣಿಕೇತನ ಎನ್ನುವ ಹಾಗೆ ಸರ್ವರು ಕೊಂಡಾಡುತ್ತಾ ಇದ್ದಾರೆ.
ಹಾ ಆಹಾ ಹ್ಮ್
ಪಕ್ಕದ ನಾಡಾಗಿರುವ ಕಲ್ಯಾಣಗಿರಿಯನ್ನು ನನ್ನದಾಗಿಸಿಕೊಳ್ಳುವ ಉದ್ದೇಶದಿಂದ ಹಿಂದೆ ಅದೆಷ್ಟೋ ಬಾರಿ ದಾಳಿ ಮಾಡಿದೆ.
ಹಾ
ನಾವು ದುರ್ಬಲರಾದ ಕಾರಣ ನಮ್ಮ ಪಾಲಿಗೆ ಸೋಲಾಗಿ ಹೋಯಿತು.
ಹ್ಮ್
ಒಂದಲ್ಲ ಒಂದು ದಿವಸ ಆ ನಾಡನ್ನು ನನ್ನ ವಶ ಮಾಡಿಕೊಳ್ಳುವುದೇ ನನ್ನ ಉದ್ದೇಶ. ದಾಂಪತ್ಯ ಜೀವನದ ಬಗ್ಗೆ ಹೇಳುವುದಾದ್ರೆ ಎರಡು ಮಕ್ಕಳಿಗೆ ತಂದೆ ಎನಿಸಿಕೊಂಡಿದ್ದೇನೆ.
ಹಾ
ವೈಜಯಂತಿ ವೀರಕೇಸರಿ ಎನ್ನುವ ಹಾಗೆ ಐದು ವರ್ಷ ತುಂಬಿದ ಬಳಿಕ ಯೋಗ್ಯವಾದ ಗುರುಮಠಕ್ಕೆ ಕಳುಹಿಕೊಟ್ಟೆ. ಸಕಲ ವಿದ್ಯೆಯನ್ನ ಕಲಿತು ಅರಮನೆಗೆ ಬಂದಿದ್ದಾರೆ.
ಹ್ಮ್
ಎಂದಿನಂತೆ ಇಂದಲ್ಲ, ಇಂದು ಕಳಿಂಗೋತ್ಸವ. ಎಲ್ಲಿ ನೋಡಿದರೂ ಸಂಭ್ರಮ ಸಡಗರ. ಮಗಳಿಗಾಗಿ ನಾಟ್ಯ ಸ್ಪರ್ಧೆಯನ್ನಿರಿಸಿದ್ದೇನೆ. ಯಾರಲ್ಲಿ ಮಗಳನ್ನು ಬರ ಹೇಳಿ.
ಛಾಯಾಯಾಂ ಪಾರಿಜಾತಸ್ಯ ಹೇಮಸಿಂಹಾಸನೋಪರಿ ಚಂದ್ರಾನನಂ ಚತುರ್ಬಾಹು ಶ್ರೀವತ್ಸಾಂಕಿತವಕ್ಷಸೋ ರುಕ್ಮಿಣೀ ಸತ್ಯಭಾಮಂ ಸಹಿತೋ ಕೃಷ್ಣಮಾಶ್ರಯೇ ಕೃಷ್ಣಮಾಶ್ರಯೇ. ಆ ಆ.
ನಾದಮಯ ಈ ಲೋಕವೆಲ್ಲ, ನಾದಮಯ ನಾದಮಯ ಈ ಲೋಕವೆಲ್ಲ, ನಾದಮಯ ಈ ಲೋಕವೆಲ್ಲ, ನಾದಮಯ. ನಾದಮಯ ಈ ಲೋಕವೆಲ್ಲ, ನಾದಮಯ ಈ ಲೋಕವೆಲ್ಲ, ನಾದಮಯ ಈ ಲೋಕವೆಲ್ಲ. ಕೊಳಲಿಂದ ಗೋವಿಂದ ಆನಂದದಿಂದಿರಲು, ಕೊಳಲಿಂದ ಗೋವಿಂದ ಆನಂದದಿಂದಿರಲು, ಕಲೆಯ ಮೇಲೆ ಮುಗಿದ ಕಾಲ ಮುಗಿದ ಕಾದಿ ಬೆರೆತು ಚರಣ ಮರೆತು ಹೊಂದಿರಲು. ನಾದಮಯ ಈ ಲೋಕವೆಲ್ಲ, ನಾದಮಯ ಈ ಲೋಕವೆಲ್ಲ, ನಾದಮಯ. ಸ್ವರಗಳ ಮಾಧುರ್ಯ ರಾಗದ ಸೌಂದರ್ಯ, ಸ್ವರಗಳ ಮಾಧುರ್ಯ, ಸ್ವರಗಳ ಮಾಧುರ್ಯ ರಾಗದ ಸೌಂದರ್ಯ, ರಾಗದ ಸೌಂದರ್ಯ, ರಾಗದ ಸೌಂದರ್ಯ. ಮೃಗಗಳ ಕುಣಿತೆ ಖಗಗಳ ಕುಣಿತೆ, ಮೃಗಗಳ ಕುಣಿತೆ ಖಗಗಳ ಕುಣಿತೆ, ಸಡಗರದಿಂದ ಗಗನದ ಅಂಚಿಂದ. ಆ ಸಡಗರದಿಂದ ಗಗನದ ಅಂಚಿಂದ, ಸಡಗರದಿಂದ ಗಗನದ ಅಂಚಿಂದ ಸುರರು ಬಂದಿಗರೆಯ ಕಂಡು ಗರುಚದಿ ಭುವಿಯ ಸ್ವರ್ಗ ಭುವಿಯ ನಾದಮಯ ಈ ಲೋಕವೆಲ್ಲ ನಾದಮಯ.
ತಲಾಂಗು ತಗದಿ ತಲಾಂಗು ತಗಿಟ ತಗಿಟ ದಿನ ತಗಡ ದದ್ದಿತ್ತಲಾಂಗು ತಗದಿತ್ತಲಾಂಗು ತಗಿಟ ತಗಿಟ ದಿನ ತಗಡ ಧೀಂತ ಧೀಂತ ದಿನ ತಾಂತ ತಾಂತ ದಿನ ಧೀಂತ ಧೀಂತ ದಿನ ತಗಡ ಧೀಂತ ಧೀಂತ ದಿನ ತಾಂತ ತಾಂತ ದಿನ ಧೀಂತ ಧೀಂತ ದಿನ ತಗಡ ಧೀಂತ ಧೀಂತ ದಿನ ತಗಡ ಧೀಂತ ಧೀಂತ ದಿನ ತಗಡ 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 ತಗಡ. ನಾದಮಯ ಈ ಲೋಕದ ಆನಂದ ತಂದಿರಲು ಒಲವಿಂದ ಗೋವಿಂದ ಆನಂದ ತಂದಿರಲು ನಾದಮಯ ನಾದಮಯ.
ಎಲ್ಲ ಹುಡುಗ, ಅಪ್ಪ ನಿನ್ನ ಧೈರ್ಯವೇ.
ಪ್ರಭು, ಏನಾಯ್ತು?
ಮಗಳಿಗಾಗಿ ನಾಟ್ಯ ಸ್ಪರ್ಧೆಯನ್ನು ಇರಿಸಿದವ ನಾನು.
ಹ್ಮ್
ಒಮ್ಮೆಲೆ ಪ್ರವೇಶ ಮಾಡಿದೆಯಲ್ಲ, ಎಲ್ಲಿಗೆ ಬರಬೇಕು ಬರಬಾರದೆನ್ನುವ ಕಲ್ಪನೆ ಎನ್ನುವ ಕೇಳ್ತೇನೆ.
ಹಾ, ತೊಂದರೆ ಆಯ್ತಾ?
ನೀನು ಬರಲೇಬೇಕು ಎನ್ನುವ ಹಾಗೆ ಕರೆ ಕೊಟ್ಟವ ನಾನಲ್ಲ, ಆದರೂ ಕೂಡ ಬಂದಿದ್ದೀಯ.
ಹ್ಮ್ ಹ್ಮ್ ಹ್ಮ್
ಒಂದು ನಾಡಿನ ದೊರೆ ನಾನು.
ಹ್ಮ್
ನಿನ್ನ ಕಣ್ಣೆದುರಿನಲ್ಲೇ ಕುಳಿತುಕೊಂಡಿರುವಾಗ ನಮಸ್ಕಾರ ಕೊಡಬೇಕೆನ್ನುವ ಸಾಮಾನ್ಯ ಜ್ಞಾನವಿಲ್ಲವೇನು?
ಹಾ, ನಮಸ್ಕಾರ ನಿಮಗೆ ಸಿಗಲಿಲ್ಲ ಪ್ರಭು.
ಎಲ್ಲಿ ಸಿಕ್ಕಿದೆ?
ನಾನು ಅಂತಲ್ಲ, ಪ್ರತಿಯೊಬ್ಬ ಕಲಾವಿದನು ರಂಗಪ್ರವೇಶ ಮಾಡಿದ ಕಾಲಕ್ಕೆ ರಂಗ ಧರ್ಮವೇ ಎನ್ನುವ ಹಾಗೆ ಸೇರಿದಂತಹ ಸಭಾಸದರಿಗೆ ಒಮ್ಮೆ ನಮಸ್ಕರಿಸುವ ಕ್ರಮ ಉಂಟು.
ಹಾ ಹ್ಮ್ ಹಾ
ಅದು ಹೇಗೆ ಗೊತ್ತಾ?
ಹ್ಮ್ ಹಾ ಹ್ಮ್
ಸರ್ವಭ್ಯೋ ನಮಃ ಎಂಬ ಹಾಗೆ. ಅದೇ ನೆಲೆಯಲ್ಲಿ ನಾನು ನಮಸ್ಕಾರವನ್ನು ಕೊಟ್ಟೆ. ನಾನು ಎಣಿಸಿದ್ದು ಹೇಗೆ?
ಹಾ ಹೇಗೆ?
ನಾನು ಕೊಟ್ಟಂತ ನಮಸ್ಕಾರ ಎನ್ನುವುದು ಎಲ್ಲವರಿಗೂ ಸಂದಾಯವಾಯಿತು ಎನ್ನುವ ಹಾಗೆ.
ಹಾ ಹ್ಮ್
ನಿಮಗೆ ಪ್ರತ್ಯೇಕವಾಗಿ ಕೊಡಬೇಕಿತ್ತೆಂಬ ಕಲ್ಪನೆ ನನಗಿರ್ಲಿಲ್ಲ ಪ್ರಭು.
ನನ್ನದ್ದು ಹೇಗೆ ಗೊತ್ತುಂಟ?
ಹೇಗೆ?
ಇದು ನಿಮಗೆ ಅಂತ ಕೊಟ್ಟರೆ ಮಾತ್ರ ಅದನ್ನು ಸ್ವೀಕರಿಸುವ, ಇನ್ನೊಬ್ಬರಿಗೆ ಕೊಟ್ಟಿದ್ದ ನಾನು ಬಯಸುವುದಿಲ್ಲ.
ನೀವು ಎಲ್ಲರ ಮುಂದೆ ಕೊಟ್ಟು ತಗೊಳ್ಳೋದಿಲ್ಲ ಹಾಗಾದ್ರೆ.
ಆ ಕಡೆ ಕೊಡುವುದಿತ್ತಲ್ಲ.
ನೀವು ಮೊದಲೇ ಹೇಳ್ಬೋದಿತ್ತಲ್ಲ, ಬೇಗ ಬರ್ಬೋದಿತ್ತಲ್ಲ,
ಹ್ಮ್ ಬೇಗ ಬಂದ್ರೆ ವ್ಯವಸ್ಥೆ ಇದ್ದಿತ್ತೇನೋ.
ಗೊತ್ತಿಲ್ಲ ನನಗೆ.
ಹ್ಮ್ ಏಯ್, ಇಲ್ಲಿಯವರೆಗೆ ನನ್ನ ಮಗಳು ಗುರುಮಠದಲ್ಲಿದ್ದವಳು ಮೊನ್ನೆ ಮೊನ್ನೆ ಅರಮನೆಗೆ ಬಂದಿದ್ದಾಳೆ.
ಹಾ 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 ಹ್ಮ್
ಒಂದು ನಾಲ್ಕು ಜನರಿಗೆ ಪ್ರಚಾರ ಆಗಬೇಕು ಎನ್ನುವ ಕಾರಣದಿಂದ ಈ ನಾಟ್ಯ ಸ್ಪರ್ಧೆ ಇರಿಸಿದವ ನಾನು.
ಹಾ ಓ,
ಮಗಳನ್ನ ಸೋಲಿಸಿ ಬಿಟ್ಟೆಯಲ್ಲ, ನೀನೊಬ್ಬ ಬುದ್ಧಿವಂತನೇ ಹೌದು ಅಂತಾದ್ರೆ ಒಂದು ಕೆಲಸ ಮಾಡಬೇಕಿತ್ತು.
ಆ ಏನು?
ನಾಟ್ಯ ಮಾಡುತ್ತಿರುವಾಗ ಸೋತ ಹಾಗೆ ಸ್ವಲ್ಪ ಅಭಿನಯಿಸಿದ್ರೆ ನೀನು ಹೋಗುವಾಗ ನಿನಗೆ ಎಷ್ಟು ಬೇಕೋ ಅಷ್ಟನ್ನು ಕೊಟ್ಟು ಕಳುಹಿಸ್ತಿದ್ದೆ ನಾನು.
ಆ ಹ್ಮ್ ಹ್ಮ್
ಮಗಳು ಸೋತ ಕಾರಣ ಅವಮಾನ ಆಗಿದೆ, ಯಾಕೆ ಹೀಗೆ ಮಾಡಿದೆ ಹೇಳು?
ಹ್ಮ್ ಬೇಸರ ಆಯ್ತೆ ಪ್ರಭು, ನಿಮ್ಮ ಮಗಳನ್ನ ಸೋಲಿಸಲೇಬೇಕು ಮತ್ತು ಹುಚ್ಚು ಹವ್ಯಾಸ ಅನ್ನೋದಲ್ಲ.
ಹ್ಮ್ ಮತ್ತೆ?
ನಾನೊಬ್ಬ ಪ್ರೇಕ್ಷಕನಾಗಿ ಸಭೆಯಲ್ಲಿ ಕುಳಿತು ನಿಮ್ಮ ಮಗಳ ನಾಟ್ಯವನ್ನು ಚೆನ್ನಾಗಿ ನೋಡುತ್ತಾ ಇದ್ದೆ.
ಹ ಹ್ಮ್ ಹ
ಎದ್ದು ವೇದಿಕೆಗೆ ಬರಬೇಕಾಯ್ತು. ಯಾಕೆ?
ಯಾಕೆ?
ನಾಟ್ಯವನ್ನು ಮಾಡುತ್ತಾ ಕಾಲಕ್ಕೆ ನಿಮ್ಮ ಮಗಳು ಅಲ್ಲಲ್ಲಿ ತಪ್ಪುತ್ತಾ ಇದ್ಲು, ಹೆಜ್ಜೆಯಲ್ಲಿ ತಪ್ಪುತ್ತಾ ಇದ್ಲು, ಅಭಿನಯದಲ್ಲಿ ತಪ್ತಾ ಇದ್ಲು, ಅಭಿನಯಿಸುವ ಮುದ್ರೆಯಲ್ಲಿ ತಪ್ತಾ ಇದ್ಲು, ತನ್ನ ಆವ ಭಾವಗಳಲ್ಲಿ ತಪ್ತಾ ಇದ್ಲು.
ಹ ಹ್ಮ್ ಹ ಹ್ಮ್ ಹ ಹ್ಮ್
ರಾಜಕುಮಾರಿ ತಪ್ಪುತ್ತಾ ಇದ್ದದ್ದು ಮತ್ತೊಬ್ಬರಿಗೆ ಗೊತ್ತಾಯ್ತು ಅಂತಾದ್ರೆ ಅದು ಅವಳ ಭವಿಷ್ಯಕ್ಕೂ ಮಾರಕವಾಗ್ತದೆ, ಪಡೆದಂತ ತಂದೆಯಾದಂತ ನಿಮ್ಮ ಗೌರವಕ್ಕೂ ಧಕ್ಕೆ ಬರ್ತದೆ ಎಂಬ ಉದ್ದೇಶದಿಂದ ನಾನು ನೇರವಾಗಿ ವೇದಿಕೆಯನ್ನು ಪ್ರವೇಶ ಮಾಡಿದವರಿದ್ದೇನೆ.
ಹ ಹ್ಮ್ ಹ ಹ್ಮ್ ಹ ಹ್ಮ್
ಹಾಗಂತ ನಾನು ವೇದಿಕೆ ಪ್ರವೇಶ ಮಾಡಿದಂತ ಕಾಲಕ್ಕೆ ಎಲ್ಲವೂ ಸರಿ ಹೋಗುವುದಕ್ಕೆ ಸಾಧ್ಯವೇ?
ಹ ಹ್ಮ್ ಹ ಹ್ಮ್
ಇಲ್ಲವೇ ಇಲ್ಲ. ಹಾಗಂತ ಒಬ್ಬ ಕಲಾವಿದ ರಂಗದಲ್ಲಿ ಕುಣಿಯುವಂತ ಕಾಲಕ್ಕೆ ತಪ್ಪುಗಳು ಎದ್ದು ಕಾಣುವುದು ಹೆಚ್ಚು.
ಹ್ಮ್ ಹ್ಮ್
ಜೊತೆಯಾಗಿ ಮತ್ತೊಬ್ಬ ಕಲಾವಿದ ಕುಣಿಯುವುದಕ್ಕೆ ಪ್ರಾರಂಭಿಸಿದಾಗ ಕೆಲವಷ್ಟು ತಪ್ಪುಗಳು ಸೇರಿ ಹೋಗುತ್ತದೆ, ಕೆಲವಷ್ಟು ತಪ್ಪುಗಳು ಮಾಸಿ ಹೋಗುತ್ತದೆ ಎಂಬ ನೆಲೆಯಲ್ಲಿ ಜೊತೆಯಾಗಿ ಕುಣಿಯುವುದಕ್ಕೆ ಪ್ರಾರಂಭಿಸಿದ್ದು.
ಹ್ಮ್ ಹ ಹ ಹ್ಮ್ ಹ ಹ್ಮ್
ತಾವು ಇನ್ನೊಂದು ಮಾತನ್ನು ಹೇಳಿದ್ರಿ, ನಿಮ್ಮ ಮಗಳು ನಿನ್ನೆ ತಾನೇ ನಾಟ್ಯಾಭ್ಯಾಸ ಪೂರೈಸಿ ಇವತ್ತು ಮನೆಗೆ ಬಂದವಳಿದ್ದಾಳೆ, ಅವಳು ನಾಲ್ಕು ಜನರಿಗೆ ಪ್ರಚಾರ ಆಗಬೇಕೆಂಬ ಕಾರಣಕ್ಕೆ ಬೇಕಾಗಿ ಇಂಥ ವೇದಿಕೆಯನ್ನು ಕಲ್ಪಿಸಿಕೊಟ್ಟೆ.
ಹ ಹೌದು. ಹ ಹ್ಮ್ ಹ
ನಿಮ್ಮ ಮಗಳ ಭವಿಷ್ಯವನ್ನ ನೀವಾಗೇ ಕೊಲ್ಲುತ್ತಾ ಇದ್ರಲ್ಲ ಅಂತ ಬೇಸರವಾಗುದು ನಮಗೆ.
ಹೇಗೆ?
ಯಾಕೆಂದ್ರೆ ನಿನ್ನೆ ಮೊನ್ನೆ ಕಲ್ತು ಇವತ್ತು ರಂಗಸ್ಥಳಕ್ಕೆ ಬಂದವರಿಗೆಲ್ಲ ಅದ್ಭುತ ಪ್ರಚಾರ ಕೊಡ್ಲಿಕ್ಕೆ ತಾವು ಹೋಗ್ಬಾರ್ದು ಸ್ವಾಮಿ.
ಹ ಯಾಕೆ?
ಹೋದ್ರೆ ಏನಾಗ್ತದೆ ಕೇಳಿ.
ಹ್ಮ್
ನಿನ್ನೆ ಮೊನ್ನೆ ಕಲ್ತುಕೊಂಡು ಇವತ್ತು ರಂಗಸ್ಥಳ ಪ್ರವೇಶ ಮಾಡಿದವರಿಗೆ ನೀವು ಪ್ರಚಾರ ಕೊಡೋದಕ್ಕೆ ಹೋದ್ರೆ ಅಲ್ಲಾಗುವ ಅನಾಹುತ ಏನು ಗೊತ್ತಾ?
ಹ ಹ್ಮ್ ಹ
ಅವ್ರು ಬರೇ ಪ್ರಚಾರದ ಗುಂಗಿನಲ್ಲೇ ಕಾಲ ಕಳೀತಾರೆ ಬಿಟ್ರೆ ದೇವರಾಣ ಪ್ರಯತ್ನ ಮಾಡ್ಲಿಕ್ಕಂತೂ ಹೋಗುದಿಲ್ಲ.
ಹ್ಮ್ ಹ
ಈ ಕ್ಷೇತ್ರದ ಮಹಿಮೆ ಹೇಗೆ ಕೇಳಿ, ಪ್ರಯತ್ನಶೀಲರಾದ್ರೆ ಮಾತ್ರ ಯಶಸ್ಸನ್ನು ಕಾಣೋದಕ್ಕೆ ಸಾಧ್ಯವಾಗುತ್ತದೆ.
ಹೇಗೆ? ಹ್ಮ್ ಹ್ಮ್ ಹ ಹ ಹ್ಮ್
ಕಲಾವಿದನ ಬದುಕೆನ್ನುವುದು ನಿಂತ ನೀರಾಗಿರಬಾರದು, ಹರಿಯುವ ನೀರಾಗಬೇಕು ಎನ್ನುವುದು ನನ್ನ ಆಶಯ. ಹಾಗಂತ ಪ್ರಚಾರ ಕೊಡುವುದೇ ಅಪರಾಧವೇ?
ಹ ಹ್ಮ್
ಅಲ್ಲವೇ ಅಲ್ಲ. ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು ಮತ್ತು ಸತ್ಯವನ್ನು ನಾನು ಹೇಳ್ತೇನೆ ಕೇಳಿ.
ಯಾರಿಗೆ ಕೊಡಬೇಕು?
ನಿನ್ನೆ ಮೊನ್ನೆ ಕಲ್ತವರಿಗೆಲ್ಲ ಅದ್ಭುತ ಪ್ರಚಾರ ಕೊಡುವುದಲ್ಲ.
ಹ ಹ್ಮ್ ಹ ಹ ಹ್ಮ್ ಮೂವತ್ತೈದು ವರ್ಷ ಗಟ್ಟಿ ಹೇಳು ನೀನು, ಗಟ್ಟಿ ಹೇಳು ಒಂದೆ.
ಒಂದು ಕ್ಷೇತ್ರದಲ್ಲಿ ಒಂದು ಹತ್ತಾರು ವರ್ಷಗಳ ಕಾಲ, ಒಂದು ಹತ್ತು ವರ್ಷ, ಇಪ್ಪತ್ತು ವರ್ಷ, ಇಲ್ಲ ಒಂದು ಮೂವತ್ತೈದು ವರ್ಷ ಹೇಳುವ ಅರ್ಹತೆ ಉಂಟು ನನಗೆ.
ಹ್ಮ್ ಹ
ಹಾಗಾಗಿ ಅಷ್ಟು ವರ್ಷ ಸಾಧನೆ ಮಾಡಿದ ಒಬ್ಬ ವ್ಯಕ್ತಿಗೆ ನೀವು ಅದ್ಭುತವಾದ ಪ್ರಚಾರವನ್ನು ಕೊಡ್ತೀರಿ ಅಂತಾದ್ರೆ ಅವರಿಗೆ ಮುಂದಿನ ದಿವಸ ಸಮಾಜ ಮುಖದಲ್ಲಿ ಗೌರವಿಸುತ್ತಾ ಕಾರ್ಯಕ್ರಮಕ್ಕೆ ನೀವು ಕೊಡುವಂತಹ ಪ್ರಚಾರವನ್ನು ಮಾದಡ್ಡವಾಗ್ತದೆ ಎಂಬ ಉದ್ದೇಶ ನನ್ನದು.
ಹ ಹ್ಮ್ ಹ ಹ್ಮ್ ಹ್ಮ್ ಹ ಹ್ಮ್ ಹ
ಇನ್ನೊಂದು ಮಾತ್ರ ಹೇಳಿದ್ರಿ, ಕಲಾವಿದರಾದವು ಹೇಗಿರ್ಬೇಕು ಗೊತ್ತಾ? ಯಾರೋ ಏನೋ ಕೊಡ್ತಾರೆ ಎನ್ನುವ ಕಾರಣಕ್ಕಾಗಿ ಇಲ್ಲಿ ಕೆಲಸ ಮಾಡುವುದಲ್ಲ, ನಾವಿಲ್ಲಿ ಮಾಡುವಂತಹ ಕೆಲಸವನ್ನು ಕಂಡು ನೋಡಿದ ಪ್ರೇಕ್ಷಕರು ಮೆಚ್ಚಿಕೊಟ್ಟು ಹೋಗ್ಬೇಕು.
ಹ್ಮ್ ಹ
ಅದು ನಿಜವಾದ ಕಲಾವಿದ ಲಕ್ಷಣ.
ಹ್ಮ್ ಹ ಹ್ಮ್ ಹ ಹ್ಮ್ ಹ ಹ ಹ್ಮ್
ಪ್ರಭು, ಇನ್ನೊಂದು ಮಾತನ್ನು ಹೇಳಿದ್ರಿ, ನಿಮ್ಮ ಮಗಳು ಕುಣಿಯುತ್ತ ಕಾಲಕ್ಕೆ ನಾನು ಸೋತ ಹಾಗೆ ನಟಿಸಿದ್ರೆ ಏನಾಗ್ತಿತ್ತು? ನನ್ನ ನಿಜವಾದ ಪ್ರತಿಭೆಯನ್ನ ನಾನು ಮಾರಾಟ ಮಾಡಿದಾಗ್ತದೆ.
ಹ ಹ ಹ್ಮ್ ಹ್ಮ್ ಹ
ಆದ್ರಿಂದ ಅದೆಲ್ಲ ಬೇಡ, ನನ್ನಿಂದ ಸಾಧ್ಯ ಇಲ್ಲ, ಹಾಗೂ ಸೋಲುವ ಪ್ರಶ್ನೆಗೂ ನಾನು ಹೋಗುವುದಿಲ್ಲ, ಆದ್ರೆ ದಯವಿಟ್ಟು ಕ್ಷಮಿಸಬೇಕು.
ಹ್ಮ್
ಎಂಬುದು ವರದೆಯ ಎಂಬುದು ವರದೆಯ ಎನ್ನೆದುರು ಬಾಯಿ ಕುಚ್ಚಿದ ಎನ್ನೆದುರು ಬಾಯಿ ಕುಚ್ಚಿದ
ರಾಯನೆಂಬುದ ಮರೆತೆಯ ಒಂದು ನಾಡಿನ ದೊರೆ ನಾನು, ಕಳಿಂಗದ ಸಾಮಾನ್ಯ ಒಬ್ಬ ಪ್ರಜೆ ನೀನು.
ಇಲ್ಲ ಪ್ರಭು,
ನೀನು ಬುದ್ಧಿ ಹೇಳುವುದು ನನಗೆ.
ತಂದೆ ತಪ್ಪಿದಾಗ ಮಗ ಬುದ್ಧಿ ಹೇಳಬಹುದು, ಗುರು ತಪ್ಪಿದಾಗ ಶಿಷ್ಯ ಹೇಳಬಹುದು, ದೊರೆ ತಪ್ಪಿದಾಗ ತರೆಯ ಜನರು ಹೇಳಬಹುದು ಅಂತ ಶಾಸ್ತ್ರ ಉಂಟು.
ಹ್ಮ್ ಹ್ಮ್
ಆ ನೆಲೆಯಲ್ಲಿ ನಾನು ಹೇಳ್ತೇನೆ.
ನಾನು ತಪ್ಪಿದ್ರೆ ನನಗೆ ಹೇಳಲಿಕ್ಕಿದ್ದಾರೆ, ಇಲ್ಲಿ ಸೂಚನೆ ಕೊಡ್ತಾರೆ. ಹಾಗಾದ್ರೆ
ಯಾವಾಗ ಇವತ್ತು ತಪ್ಪಿದ್ದನ್ನು ಒಂದು ತಿಂಗಳು ಬಿಟ್ಟು ಹೇಳುವುದಲ್ಲ ಅದು.
ತಪ್ಪು ತಪ್ಪು ಮಾಡಿದ್ರಲ್ವ?
ಇವತ್ತು ತಪ್ಪಿದ್ದಕ್ಕೆ ಇವತ್ತೇ ಹೇಳಬೇಕು. ಆ ಮಟ್ಟಿಗೆ ನಿಮ್ಮ ಬಗ್ಗೆ ವಿಶ್ವಾಸ ಉಂಟು.
ಏನು
ವರ್ಷದಲ್ಲಿ ಒಂದು ದಿವಸ ತಪ್ಪುವುದಿಲ್ಲ ಅಂತ.
ಅಂದ್ರೆ ಉಳಿದ ದಿವಸ ಎಲ್ಲ ತಪ್ಪುದೆಯ?
ಹಾಗಲ್ಲ, ಒಂದು ದಿವಸವೂ ತಪ್ಪಿದ್ದಿಲ್ಲ.
ಹ್ಮ್ ಹಾಗೆ ಹಾಗೆ ಹುಡುಗ, ಇಷ್ಟು ಮಾತಾಡ್ತೀಯ ಅಂತ ಆದ್ರೆ ನನ್ನ ಸುಮ್ಮನೆ ಬಿಡ್ತೀಯ ಅಂತ ಮಾತ್ರ ಭಾವಿಸಿಕೊಳ್ಳಬೇಡ.
ಹಾ ಓ
ಇಲ್ಲಿವರೆಗೆ ಕಳಿಂಗದ ಉತ್ಪನ್ನವನ್ನು ತಿಂದು ಬೆಳೆದವ ನೀನು.
ಆ
ಇನ್ನು ಮುಂದೆ ಮುಖ ತೋರಿಸ್ಲಿಕ್ಕಿಲ್ಲ ಪಾಪಿ.
ಅಂದ್ರೆ
ನೀನು ನಿನ್ನವರನ್ನ ಕರೆದುಕೊಂಡು ತೊಲಗು. ರಾಜಾಜ್ಞೆ ಮೀರಿದ್ರೆ ಜಾಗ್ರತೆ.
ಪ್ರಭು.
ಹ್ಮ್
ಆ
ಅಪ್ಪ,
ಸೋತೆ ಎನ್ನುವ ಕಾರಣಕ್ಕೆ ಚಿಂತಿಸಬೇಡ.
ಇವತ್ತು ಸೋಲಾದ್ರೆ ಏನಾಯ್ತಪ್ಪ, ನಾಳೆ ದಿವಸ ನಿಮ್ಮ ಮಗಳು ಗೆದ್ದು ತೋರಿಸ್ತಾಳೆ.
ಸೋಲೆ ಗೆಲುವಿನ ಸೋಪಾನ.
ಹಾ,
ಒಂದಲ್ಲ ಒಂದು ದಿವಸ ನೀನು ಗೆದ್ದೇ ಗೆಲ್ತೀನೋ ಭರವಸೆ ನನಗುಂಟು.
ಹ್ಮ್, ಏನಪ್ಪ?
ಆದರೂ ಒಂದು ವಿಚಾರ, ನನ್ನ ಒಳ್ಳೆಯ ಮುಳ್ಳು ಆ ನಿರಂಜನ ಅರಿತೇನೆ ಮದ್ದು.
ಯಾರು? ಏನ್ ಮಾಡ್ತೀರಾ? ಒಳಗ್ ಬನ್ನಿ ಹಾಗಾದ್ರೆ.
ಆ.
ಗತಿಯೊಂದಿಯ ಸೋಮಶೇಖರನ ಮಂದಿರವ ಪೊಡವಿ ಸಂಸಾರದಲ್ಲಿ.
ಮಗಳೇ, ನಮ್ಮ ಆರಾಧ್ಯ ದೇವರಾಗಿರುವಂತಹ ಸೋಮಶೇಖರ ಸ್ವಾಮಿಯನ್ನ ಅರ್ಚಿಸಬೇಕು ಎನ್ನುವ ಕಾಂಕ್ಷೆಯಿಂದಲಾಗಿ ಪರಿವಾರ ಸ್ನೇಹಿತರಾಗಿ ಹೋದವರು ನಾವು.
ಅಪ್ಪ. ಹ್ಮ್, ಸರಿ.
ರಾಜಮನೆತನದವರು ಬಂದಿದ್ದಾರೆ ಅನ್ನೋ ಕಾರಣಕ್ಕಾಗಿ ವಿಶೇಷವಾಗಿರುವಂತಹ ಪೂಜೆಯನ್ನು ಸಲ್ಲಿಸಿ ಪ್ರಸಾದವನ್ನು ಕೊಟ್ಟವರಿದ್ದಾರೆ.
ಹ್ಮ್ ಹ್ಮ್ ಸರಿ,
ಪರಿವಾರದವರೆಲ್ಲರೂ ಕೂಡ ಪ್ರಸಾದವನ್ನು ಹಂಚಿಯೇನೆ.
ಆದೀತಪ್ಪ.
ಹಾ, ಪೂಜೆ ಕೊಟ್ಟವರು ಬನ್ನಿ, ಪ್ರಸಾದ ಬನ್ನಿ ಬನ್ನಿ, ಪ್ರಸಾದ ಬನ್ನಿ.
ಕರ್ಮ ನಿಂದು.
ಆಯ್ತು,
ಬೆಳಿಗ್ಗಿಂದ ಅವ್ರನ್ನ ಬಿಡ್ಲಿಲ್ಲ, ತಲೆ ತಿಂದೆ.
ನಾನೇ ನಾನೇ
ಈಗ್ಲೂ ಬ ಈಗ್ಲೂ ಬನ್ನಿ ಬನ್ನಿ ಅಂತ ಅಲ್ಲ. ಆಯ್ತು, ಅದು ಆ ಪೂಜೆ ಬೇರೆ, ಅದು ಕೊಟ್ಟಾಯ್ತು, ಪ್ರಸಾದ ತಗೊಂಡು ಹೋಗಿ ಆಯ್ತು.
ಹಾ, ಹೌದಾ?
ಇದು ಅಪ್ಪ ಕೊಟ್ಟದ್ದು, ನೀ ಕೊಡಂಗಿ ಬಾ ಬಾ.
ಓ, ಅಪ್ಪ ಕೊಟ್ಟಿ ಅದೆಲ್ಲ ಕೈದಾಯ್ತಲ್ಲ ಈಗ.
ಮೊದಲು ಪ್ರಸಾದ ಅಪ್ಪನಿಗೆ, ಆಮೇಲೆ ಉಳಿತು.
ಮುಟ್ಟಿದ
ಏನಾಯ್ತು ಏನಾಯ್ತು ಏನಾಯ್ತು?
ಏನಾಯ್ತಮ್ಮ?
ನಾಯ್ತಮ್ಮ ನೀನು, ನೀನು ಕುಲ ಕುಟುಂಬದವರಷ್ಟು ಜನ ನಾಯ್ತಮ್ಮ ಕಡೆ.
ಅಲ್ಲ ಅಲ್ಲ ನಾಯ್ ಏನಾಯ್ತು?
ಏಯ್ ಅದಲ್ವಾ, ಇನ್ನೇನು ಪ್ರಸಾದ ಕೊಡಬೇಕು ಎನ್ನುವ ಹಾಗೆ ಮುಂದಾದೆ.
ಹಾ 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 ಹಾ
ಅಷ್ಟೊತ್ತಿಗೆ ದಾರಿ ನನ್ನ ಕೈಯನ್ನು ಯಾರೋ ತಡೆದ ಹಾಗಾಯ್ತು.
ಹಾ ಹಾ
ಯಾರು ಯಾರು ಅಂತ ನೋಡಿದ್ರೆ ದಾರಿಯಲ್ಲಿ ಹೋಗುವಂತ ಬಿಕಾರಿಯವರೊಬ್ಬರು ರಾಜಕುಮಾರಿಯಾದಂತಹ ನನ್ನ ಕೈ ಮುಟ್ತಾನೆ ಅಂತ ಆದ್ರೆ ಎಷ್ಟೋ ಧೈರ್ಯ ಇವನಿಗೆ.
ಹಾ ಮತ್ತೆ ಮತ್ತೆ ಹಾ
ಸುಮ್ಮನೆ ಉಳಿದ್ದೆ ಅಂತಾದ್ರೆ ಇದು ನನ್ನ ದೌರ್ಬಲ್ಯ ಎನ್ನುವ ಹಾಗೆ ಕಾಣಿಸ್ಕೊಳ್ತದೆ.
ಹೌದು,
ಇವನ ಕಡಿಮೆ ಇದ್ದಾನೆ ಅಂತ ಮಾಡ್ತೀಯಾ?
ಹಾ
ಸಾಕೇನವ?
ಸರಿ,
ರಾಜಕುಮಾರಿಯ ಮೈ ಮುಟ್ಟಿದ್ದಕ್ಕೆ ಅನುಭವಿಸು.
ಹ್ಮ್ ಈಗ ಸರಿಯಾಗ್ಲಿಲ್ವಾ? ಹೋದಲ್ಲ ಹೆಣ್ಮಕ್ಳು ಮೈಮುಟ್ಟು ಚಟವ ನಿನಗೆ, ಇನ್ನು ಇಂಥದ್ದು ಮಾಡಬೇಡ. ಹಾ
ನಿರಂಜನ, ಶ್ವೇತಶುಭ್ರವಾಗಿರುವಂತಹ ವ್ಯಕ್ತಿತ್ವ ನಿನ್ನದ್ದು ಎನ್ನುವ ಹಾಗೆ ಭಾವಿಸವ.
ಪ್ರಭು. ಹ್ಮ್
ಅಂದೊಂದು ಸಂದರ್ಭ ನನ್ನ ಪ್ರಾಣವನ್ನೇ ಉಳಿಯುವುದವ ನೀನಿದ್ದೀಯ.
ಹಾ
ಯಾವುದೇ ಉದ್ದೇಶವಿಲ್ಲದೆ ಇಂಥ ಕೆಲಸಕ್ಕೆ ಮನ ಮಾಡುವವ ನೀನಲ್ಲ ಎನ್ನುವಾಗ ಮನಸ್ಸು ಹೇಳ್ತಾ ಉಂಟು.
ಹ್ಮ್ ಪ್ರಭು, ನಿಮ್ಮ ಮಗಳ ಮೈ ಮುಟ್ಟುವುದರ ಮೂಲಕವಾಗಿ ನನ್ನ ಮನಸ್ಸಿನ ಯಾವುದೋ ಒಂದು ಆಸೆ ತೀರಿಸಿಕೊಳ್ಳೋದಕ್ಕೆ ನಾನು ಹಾಗೆ ಮಾಡಿದ್ದಲ್ಲ.
ಯಾಕೆ ಹೀಗೆ ಮಾಡಿದಿ? ಏನು? ಹ್ಮ್ ಹ್ಮ್
ನಿಮ್ಮ ಮಗಳಿಗಾಗುವಂತ ಅಪಾಯವನ್ನು ತಪ್ಪಿಸೋದಕ್ಕೆ ಬೇಕಾಗಿ ನಾನು ಕೈ ಮುಟ್ಟಿದ್ದು.
ಅಪಾಯ?
ಹೌದು ಪ್ರಭು.
ಏನಪಾಯ?
ಹೂವಿನ ಪ್ರಸಾದವನ್ನು ನಿಮಗೆ ಕೊಡುವುದಕ್ಕೆ ಬೇಕಾಗಿ ಹೂವಿನ ಬುಟ್ಟಿಯೇ ಕೈ ಹಾಕ್ತಾ ಇದ್ಲು.
ಹಾ ಹೌದು.
ಅಲ್ಲಿರುವುದು ಪ್ರಸಾದ ಮಾತ್ರವಲ್ಲ ಪ್ರಭು, ವಿಷಕಾರುವಂತ ಸರ್ಪದ ಮರಿಯನ್ನ ಯಾರೋ ಪಾಪಿಗಳು ಇರಿಸಿದ್ದಾರೆ.
ಮತ್ತೇನು?
ಎಲ್ಲಿಯಾದ್ರೂ ನಿಮ್ಮ ಮಗಳಿಗೆ ಕಚ್ಚಿತು ಅಂತ ಆದ್ರೆ ಅವಳು ಸಾಯ್ತಾಳೆ ಎಂಬ ಉದ್ದೇಶದಿಂದ ಕೈ ಹಿಡಿದು ತಡೆದು ಬಿಟ್ರೆ ಅವ ಹೇಳಿದ ಹಾಗೆ ಅವನಿಗಿದ್ದ ದುರ್ಬುದ್ಧಿ ನನಗಿಲ್ಲ ಪ್ರಭು.
ನಿರಂಜನ, ನೀನಾಡುವ ಮಾತುಗಳಲ್ಲಿ ವಿಶ್ವಾಸ ಇಲ್ಲ ಎನ್ನುವ ಹಾಗಲ್ಲ.
ಹ್ಮ್ ಹ
ವಿಶ್ವಾಸ ಬರಬೇಕು ಅಂತಾದ್ರೆ ಹಾವು ಉಂಟ ಇಲ್ಲೋ ಅಂತ ಪರಿಶೀಲನೆ ಆಗ್ಬೇಕು.
ಹ ನೋಡೋರು ಯಾರು?
ದೇವಪ್ಪ, ಹಾವುಂಟ ನೋಡು.
ಹಾ ಎಲ್ಲಿ?
ಅಲ್ಲಲ್ಲ ಪುಣ್ಯಾತ್ಮ, ಪ್ರಸಾದ ಬುಟ್ಟಿಯಲ್ಲಿ.
ಹಾ ಹಾವ?
ಹಾ, ಏನಾಯ್ತು
ಏ ದೇವ್ರೆ, ದೇವಸ್ಥಾನದಿಂದ ಪ್ರಸಾದ ಬುಟ್ಟಿಯನ್ನು ನಾನೇ ಹಿಡ್ಕೊಂಡು ಬಂದವ.
ಹೌದು,
ಬಾಳೆಹಣ್ಣುಂಟು ಎನ್ನುವ ಕಾರಣಕ್ಕಾಗಿ ಬುಟ್ಟಿ ಒಳಗೆ ಕೈ ಹಾಕಿದ್ದೆ, ಮೆತ್ತಗಾಗಿತ್ತು.
ಹೇಗೆ? ಹಾ
ಬಾಳೆಹಣ್ಣು ಕೊಳತೋಯ್ತು ಕೈ ಹಿಂತೆಗೆದೆ, ಮತ್ತು ಕೈ ಮುಂದೆ ಹಾಕಿದ್ರೆ ಆ ಹಾವು ನನ್ ಕತ್ತಿತ್ತು, ಮದ್ಮಗ ದೇವಪ್ಪ ಸತ್ತೋಗ್ತಿದ್ದ.
ಹಾ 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 ಎಂತಾಗ್ತದ?
ಆ ಹಾವು ನನ್ ಕತ್ತಿತ್ತು, ಮದ್ಮಗ ದೇವಪ್ಪ ಸತ್ತೋಗ್ತಿದ್ದ.
ಸ್ವಲ್ಪ ಸುಮ್ಮನಿರ್ತೀಯ?
ಹಾ
ನಿನಗೆ ನಿನಗೆ ಹಾವೆಲ್ಲ ಕಚ್ಚುವುದಿಲ್ವ?
ಓ ಹೌದು, ಹಾವು ನಮ್ಮ ಸಂಬಂಧಿಕರಲ್ಲ.
ನಿನಗೆ ಹಾವು ಕಚ್ಚುವುದಿಲ್ಲ ಅಂದೆ. ಹಾಗಲ್ವೋ, ನಿನಗೆ ಕಚ್ಚುವುದ ಹೌದು ಅಂತಾಗಿದ್ರೆ ದೇವಸ್ಥಾನದಿಂದ ಇಲ್ಲಿ ತನಕ ತರುವಾಗ ಏನಾದ್ರೂ ಮಾಡಿತ್ತಾ?
ಹಾ ಹಾ ಏನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ.
ಏನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ.
ಹಾ ಹಾ ಯಾಕೆ ಯಾಕೆ ಯಾಕೆ?
ಯಾಕೆ ಯಾಕೆ? ಹಾವಿಗೆ ಹಲ್ಲಿನಲ್ಲಿ ಮಾತ್ರ ವಿಷ.
ಹೌದೌದು, ಹಾ ಹೌದು, ನನ್ನ ಮೈ ತುಂಬ ವಿಷ.
ಹೌದಾ?
ಹೌದಾ?
ರುಚಿ ಕಾಣಲ್ಲ.
ಕಿಚ್ಚಿ
ನೋಡು ನೋಡು ಉಂಟು ನೋಡು. ಏ, ಎಂತದ್ದು?
ಹಾವು ಆಡಿಸೋರು ಬಂದಾಯ್ತಲ್ಲ.
ಯಾರು?
ಏ ನಿಂತೇನೆ.
ಹಾವು?
ಅಲ್ಲ ಪುಣ್ಯ.
ಏ, ಅಲ್ಲಿ ಹಂದಿ ನೋಡು,
ಆ ಮಹಾರಾಜರೇ,
ಏನು
ಸ್ವಲ್ಪ ಹಂದಿ ನೋಡು ಅಂದೆ.
ಹಸಿ ಹಸಿ ಸುಳ್ಳು ಹೇಳ್ತಾನವ.
ಯಾವುದು?
ಆವಾಗ ಹಾವಂದ, ಇವಾಗ ಹಂದಿ ನೋಡಂತಾನೆ.
ಆ ಹಾಗಲ್ಲ ಪುಣ್ಯಾತ್ಮ, ಪ್ರಸಾದ ಬುಟ್ಟಿಯನ್ನ ಸರಿಸಿ ನೋಡು.
ಹಾ
ಅವನಿಗೆ ದೊಡ್ಡ ಶಬ್ದ ಅರ್ಥ ಆಗುವುದಿಲ್ಲ ಪ್ರಭು, ನಾನು ಹೇಳ್ತೇನೆ ಕೇಳು.
ಆ
ಬನ್ನಿ, ಪ್ರಸಾದದ ಬುಟ್ಟಿಯನ್ನ ಸ್ವಲ್ಪ ಅಲುಗಾಡಿಸಿ ನೋಡು.
ಹ್ಮ್ ಹಾ ಈಗ ಅರ್ಥ ಆಯ್ತು.
ಹೇಗೆ?
ಅಲ್ಲಾಡ್ಸ್ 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 ಅಲ್ಲಾಡ್ಸ್, ಮೇಲೆ ಕೆಳಗೆ ಅಲ್ಲಾಡ್ಸ್, ಆಚೆ ಈಚೆಗೆ ಅಲ್ಲಾಡ್ಸ್, ಅಡ್ಡು ಹೋಯ್ ಅಲ್ಲಾಡ್ಸ್, ಅರ್ಧ ಅರ್ಧವೇ ಅಲ್ಲಾಡ್ಸ್, ಚೂಚೂರೇ ಅಲ್ಲಾಡ್ಸ್.
ಏ ನೋಡು, ಬೇಗ ನೋಡು.
ಮಹಾರಾಜರೇ, ನನಗೆ ಭಯ ಆಗ್ತದೆ ಮರ್ರೆ, ನೀವೇ ನೋಡಿ.
ಮತ್ತೇನಾಯ್ತು? ನೀನೇನು ಆತ್ಮಹತ್ಯೆ ಮಾಡ್ಕೊಳ್ತೀಯ?
ಹಾ ಅಲ್ಲ, ಮಹಾರಾಜರಂತೀರಿ ಮರ್ರೆ, ಒಂದು ಹಾವು ಓಡಿಸ್ಲಿಕ್ಕೂ ಆಗುದಿಲ್ವಾ?
ಮತ್ತೆ ಅದನ್ನೆಲ್ಲ ನಾನು ನೋಡುದೇನ? ಹಾ
ಏ, ಎಂತ ಮಾತಾಡುವ ನೀನು?
ಹಾ ಯಾರು ಅಕ್ಕಲ್ಲ ಏನೀಗ?
ಅವ್ರು ಯಾರು? ನಾಡಿನ ಮಹಾರಾಜರು. ಏಯ್, ಮಹಾರಾಜರಂದ್ರೇನು, ಹಾವು ಓಡಿಸುವುದಂದ್ರೇನು?
ಏನು? ಹಾ ಹಾವು ಓಡಿಸೋದಂದ್ರೆ ಮಹಾರಾಜರಂದ್ರೇನು?
ಹಾಗಲ್ಲ ಮಾರಾಯ. ಅಂದ್ರೆ ಅವರು ಹಾವು ಓಡಿಸ್ಲಿಕ್ಕಿದ್ದವರಲ್ಲ, ನಿನ್ನಂತ ನೂರಾರು ಮಂದಿಗಳನ್ನ ಹಾವು ಓಡಿಸುವುದಕ್ಕೆ, ಕಪ್ಪೆ ಹಿಡಿಲಿಕ್ಕೆ ಇಟ್ಕೊಂಡಿದ್ದಾರೆ.
ಹ್ಮ್ ಹಾ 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 ಅವ್ರು ಕಪ್ಪೆ ತಿಂತಾರ?
ಕಪ್ಪೆ ತಿನ್ಲಿಕ್ಕೆ ತಾನೇ ಆದೇಶದವನ?
ಏನ್ ಚೂಂಗ್ ಚ್ವಾಂಗ್
ಏ ನೋಡ,
ಉಪದ್ರ ಮಾಡಬೇಡ, ಮೈ ಮೇಲೆ ಬಿಡ್ತ ಮತ್ತ. ಹಾ ಇಲ್ಲ ಮರೆ, ಎಂತದಿಲ್ಲ, ಸುಳ್ಳು ಹಸಿ ಹಸಿ ಸುಳ್ಳು ಹೇಳ್ದವ.
ಸರಿ ನೋಡು, ಬೇರೆ ಉಳಿದದ್ದೆಲ್ಲ ಎಲ್ಲಿದ್ರು ಹುಡುಕ್ತಿ ನೀನು.
ಹಣ್ಣು ಸರಿ ನೋಡುದು. ಮತ್ ಇವತ್ತು ಎಲ್ಲಿಟ್ಟು ಬಂದಿರಿ?
ಯಾರು
ಹುಡುಕು
ನೋಡು.
ಕೊಂಬು ಇಲ್ಲ ಮರೆ, ಎಂತದಿಲ್ಲ.
ಗುಣಗಣಿಯು ನೀನಹುದು. ಅಂದೊಂದು ಸಂದರ್ಭ ನನ್ನುಸಿರನ್ನ ಉಳಿಸಿದವ, ಇಂದು ನನ್ನುಸಿರಿಗೆ ಪ್ರತಿ ಉಸಿರು ಎನ್ನುವ ಹಾಗೆ ನನ್ನ ಮಗಳ ಪ್ರಾಣವನ್ನ ಕಾಪಾಡಿದವ.
ನಾನು ವಾಪಸ್ ಕಾಲ್ ಮಾಡಿ.
ಇದೆಲ್ಲ ಒಂದು ಕೆಟ್ಟ ಗಳಿಗೆ ಮರೆತು ಬಿಡೋಣ.
ಆ
ನನಗೊಂದು ಆಶಯ ಕೊಂಡು
ಉಪವನದ ಮಧ್ಯದಲ್ಲಿ ಭೂಷಣನ ಕೂಡೆನಿ ಪುಣ್ಯ ಮಾಲಿನಿಯೇ ಮನದುರನಗಾಮಿ.
ಹೇಮ, ಏ ಉಪವನದಲ್ಲಿ ಒಬ್ಬಳೇ ಕೂತ್ಕೊಂಡು ಯಾಕೆ ಹೀಗಿದ್ದಿ? ಸ್ವಲ್ಪ ಮಾತಾಡೆ ಮಾರಾಯ್ತಿ.
ಭೂಷಣ,
ಮದನ ಸುಂದರ ಕೇಳು ಪೇಳುವೆನೋ, ಮದನ ಸುಂದರ ಕೇಳು ಪೇಳುವೆನೋ, ಅಪಮಾನ ಎಸಗಿದ ಹಗಲ ಮಂದಿದೆ ಮರೆಯೇ ಮೊದಲು, ಅಪಮಾನ ಎಸಗಿದ ಹಗಲ ಒಂದಿದೆ ಮರೆಯೇ ಮೊದಲು.
ಚದುರನಾಗಿಯ ಕಿಡುಕನೋರ್ವನು ಮತದೊಳೆನ್ನಯ ಕರವ ಹಿಡಿದನು. ಕುದಿವ ಮನವಿದ ಕುದಿವ ಮನವಿದ ಕಣಿಯಲಾತನ ವಿಧಿಯ ಬದಲಿಸು ಸೆರೆಯೋ ಇಪ್ಪುತ. ಮದನ ಸುಂದರ ಕೇಳು ಪೇಳುವಿನ ಅಪಮಾನವ ಎಸಗಿದಾಗ ಹೊಂದಿದೆ ಮರೆಯೇ ಮೋದನೋ.
ನಿನ್ನೆ ದಿನ ನಡೆದಂತಹ ಘಟನೆ ಯಾವ ಕಾರಣಕ್ಕೂ ಮರೆಯುವುದಕ್ಕೆ ಸಾಧ್ಯ ಇಲ್ಲ.
ಏನಾಯ್ತು?
ತಂದೆಯ ಜೊತೆಗೂಡಿ ದೇವಸ್ಥಾನಕ್ಕೆ ಹೋಗಿದ್ದೆ.
ಹಾ ಹೇಮ, ನೀನು ದೇವಸ್ಥಾನಕ್ಕೆ ಹೋದ್ಯಾ?
ಹ್ಮ್, ಹೌದಾ?
ಹಾ ಹಾ
ಇನ್ನೇನು ಅಪ್ಪನಿಗೆ ಪ್ರಸಾದ ಕೊಡಬೇಕು ಎನ್ನುವ ಹಾಗೆ ಮುಂದಾದೆ.
ಹಾ ಹಾ
ಅಷ್ಟೊತ್ತಿಗೆ ದಾರಿಯಲ್ಲಿ ಹೋಗುವಂತಹ ಬಿಕಾರಿಯವರು ಬಂದು ರಾಜಕುಮಾರಿಯಾದಂತಹ ನನ್ನ ಕೈ ಹಿಡಿದ್ಬಿಟ್ಟ, ನನ್ನ ಕೈ ಹಿಡಿದು ಬಿಟ್ಟ.
ಹಾ ಹೇಮ, ನಿನ್ ಕೈಯೂ ಹಿಡಿದ್ನ
ಹ್ಮ್, ಇಲ್ಲ, ನಿಮ್ಮ ಅಜ್ಜಿ ಕೈ ಹಿಡ್ದ. ಎಂತ ಏನೇ ನಿನ್ನ ಕೈ ಅದ್ರ ಒಳ ಕೈ ನನ್ನದು, ಅದು ಹೇಗೆ ಕೇಳು.
ರಾಜ್ಕುಮಾರಿ? ಹಾ
ಹೇಮಾ, ನಿನ್ನ ಕೈಯು ಹಿಡಿದ್ನ. ಹಾಗೆ ಅವ ನನ್ನ ಕೈ ಹಿಡಿಯುವುದ್ರ ಮೂಲಕ ಮೈ ಮೈಲಿಗೆ ಮಾಡ್ದ ಅವನಿದ್ದಾನೆ.
ಹಾ ಹಾ
ಅವ ಯಾರೋ ಏನೋ ಗೊತ್ತಿಲ್ಲ. ಅಪಮಾನದಿಂದ ನನ್ನ ಮನಸ್ಸು ಕುದೀತಾ ಉಂಟು. ಅವನಿಗೆ ತಕ್ಕ ಶಿಕ್ಷೆ ಕೊಡದೆ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ.
ಹೇಮ ಹೇಮ, ದುಡಿಮೆ ಮಾಡ್ಕೋಬೇಡ.
ಹಾ ಹಾ ಹಾ
ಆ ಪಾಪಿ ಮಗ ಯಾರೇ ಆಗಲಿ ಎಲ್ಲ ಇರಲಿ, ಅವನನ್ನ ಹುಡುಕಿ ನಾ ಹೊಡಿತೇನೆ, ನೀ ಧೈರ್ಯವಾಗಿರು.
ಹ್ಮ್, ನಂಗೆ ಅದೇ ಸಮ.
ಹಾ ಹಾ
ಏಯ್ ಓಲಿದ್ದಾರೆ ಅವನೇ.
ರಾಜಕುಮಾರಿಯ ಮೇಲೆ ಕೈ ಮಾಡಿದ್ಯ ಅಂತ ಆದ್ರೆ ಎಷ್ಟು ಸೊಕ್ಕು ಕೇಳ್ತೇನೆ. ತಪ್ಪಾಯ್ತಂತ ಕ್ಷಮೆ ಕೇಳ್ತೀಯ, ತಲೆ ಕೊಡಬಿ ಸಾಕ್ಬೇಕು.
ಉತ್ತರೇಶನ, ಈ ನಾಡಿನಲ್ಲಿ ನಡೆಯುವಂತ ಅನ್ಯಾಯ ಕೃತ್ಯಗಳಿಗೆ ನೀನೇ ಕಾರಣ ಎಂಬಂತ ವದಂತಿ ನಮ್ಮನೆ ತನಕ ಬಂದು ಮುಟ್ಟಿದೆ.
ಹ್ಮ್
ಅದನ್ನು ನಿಯಂತ್ರಣಕ್ಕೆ ತಂದರೆ ಬಹಳ ಒಳ್ಳೆಯದು. ಅದಿಲ್ಲತ್ತಾದ್ರೆ ಮಹಾರಾಜರಲ್ಲಿ ಹೇಳಿ ಕಠಿಣವಾದ ಶಿಕ್ಷೆಗೆ ಗುರಿಪಡಿಸಬೇಕಾಗ್ತದೆ. ಎಚ್ಚರ.
ನೀ ಕ್ಷಮೆ ಕೇಳ್ತೀಯ, ನಾನೇ ಶಿಕ್ಷೆ ಕೊಡ್ಬೇಕಾ?
ಆ ಯಾವುದು ಶಿಕ್ಷೆ ಕೊಡ್ತಿ?
ಹಾ, ನೀನು ಮಾಡಿದ ತಪ್ಪಿಗೆ.
ನೀನ್ ಮಾಡಿ ತಪ್ಪಿ ನಾನು ಶಿಕ್ಷೆ ಕೊಡ್ತೇನೆ. ಹೇಗೆ ಕೇಳು.
ಹಾ.
ಮಾಡುವ ಹೋರಾಟದಲ್ಲಿ ಬೆನ್ ಬೇರೆ ಮಾಡ್ತೇನೆ.
ರಾಜಕುಮಾರಿ ಹೇಮಮಾಲಿನಿ ಅಹಂಕಾರದ ಪಿಂಡವೇ, ಎಷ್ಟೇ ಸೊಕ್ಕು ನಿನಗೆ. ಮೊನ್ನೆ ದಿವಸ ನಿನ್ನ ಕೈ ಮುಟ್ಟಿದ್ದೇನೆ ಎಂಬ ಒಂದೇ ಒಂದು ಕಾರಣಕ್ಕೆ ಬೇಕಾಗಿ ನನ್ನ ಕೆನ್ನೆ ಹೊಡೆದವಳು ನೀನು. ನಿನಗೆ ಎಲ್ಲಿಂದ ಧೈರ್ಯ ಬಂತು ಅಂತ ಕೇಳ್ತೇನೆ. ರಾಜಕುಮಾರಿ ಅಂತಹ ಅಹಂಕಾರ ನಿನ್ನ ತಲೆ ಹತ್ತಿ ಕುಣಿತಾ ಇದೆ ಅಂತ ನನಗೆ ಗೊತ್ತಾಯ್ತು. ಮನುಷ್ಯನಿಗೆ ಅಹಂಕಾರ ಇರಬೇಕು, ಅದು ಹೇಗಿರಬೇಕು ಕೇಳು. ಅವನ ಜೀವನಕ್ಕೆ ಅಲಂಕಾರವಾಗಿದ್ದ ಮಾತ್ರ ಚಂದ, ಅದಕ್ಕೂ ಮೀರಿತು ಅಂತಾದ್ರೆ ಸಮಾಜ ಕೊಡುವಂತ ಪಟ್ಟ ಏನು ಗೊತ್ತಾ? ದುರಹಂಕಾರ ಎಂಬ ಹಾಗೆ. ತಾನು ರಾಜಕುಮಾರಿ, ಆಡಿದ್ದ ಮಾತು ಮಾಡಿದ್ದೇ ಕಾರ್ಯ, ಇಟ್ಟಂತೆ ಹೆಜ್ಜೆ ಎಂಬ ಸರ್ವಾಧಿಕಾರ ಧೋರಣೆಯನ್ನು ಕೈಗೆತ್ತಿಕೊಳ್ತಾ ಇದ್ದೇನೆ ಕೆಟ್ಟ ಹೆಣ್ಣೆ. ನಿನಗೆ ನನ್ನ ಸ್ವಭಾವ ಗೊತ್ತಿಲ್ಲ. ನಾನಾಗೆ ಮತ್ತೊಬ್ಬರ ತಂಟೆಗೆ ಹೋಗುವುದಿಲ್ಲ. ಅವರಾಗೆ ಬರ್ತಾರಂತಾದ್ರೆ ಬಿಟ್ಟ ಇತಿಹಾಸ ನಿರಂಜನನ ಬದುಕಿನಲ್ಲ ಇಲ್ಲ. ನೀನು ಆವತ್ತು ಕೊಟ್ಟದ್ದು ಒಂದು ಪೆಟ್ಟು, ಗಂಡು ಮಗನಾಗಿ ನಾನು ಅದನ್ನು ಯಾವತ್ತೂ ಇಟ್ಟುಕೊಳ್ಳುವುದಿಲ್ಲ. ಅದಕ್ಕೆ ಪ್ರತಿಯಾಗಿ ನಾನು ಕೊಡ್ತಾ ಇರುವ ಪೆಟ್ಟು.
ಜೀವನ ಜೋಕಾಲಿ ದೇವನ ಸುವಾಲಿ, ಜೀವಿಯ ಜೀವ ತೇಲುತ್ತ ಮುಳುಗುವ ಹಂಸದ ಪಲ್ಲಕ್ಕಿ, ಅರಳುವ ಮಲ್ಲಿಗೆ ಎಲ್ಲರಿಗೆ ಮಾವರವಾಗಿದೆ ಪಲ್ಲಕ್ಕಿ, ಹರಿಯುವ ನದಿಯ ಜೀವನಕ್ಕೆ ಶರದಿಯ ಮಡಿಲೇ ಪಲ್ಲಕ್ಕಿ, ಹರೆಯಲು ಜನಿಸಿದ ಜೀವಿ ಜೀವನ ಬ್ರಹ್ಮನ ಹಂಸ ಪಲ್ಲಕ್ಕಿ, ಬ್ರಹ್ಮನ ಹಂಸ ಪಲ್ಲಕ್ಕಿ.
ಭೂಷಣ, ಏನಾಗಿ ಹೋಯ್ತು?
ಹ್ಮ್ ಹ ಹ
ನಾನೊಂದು ಎಣಿಸಿದ್ರೆ ಆದದ್ದೇ ಬೇರೆ. ನನ್ನ ಕೈ ಮುಟ್ಟಿದ್ದಾನೆ ಎನ್ನುವ ಕಾರಣಕ್ಕಾಗಿ ನಾನು ಪ್ರತೀಕಾರ ತೀರಿಸಿಕೊಳ್ಬೇಕು ಎನ್ನುವ ಹಾಗೆ ಯೋಚಿಸಿದೆ.
ಹ ಹ
ಆ ಪಾಪಿ ನನ್ನ ಕೆನ್ನೆಗೆ ಹೊಡೆಯುವುದರ ಮೂಲಕ ನನ್ನ ದ್ವೇಷವನ್ನು ಕಟ್ಟಿಕೊಂಡ ಮಾತನಿದ್ದಾನೆ.
ಹ
ನನ್ನ ದ್ವೇಷವನ್ನು ಕಟ್ಟಿಕೊಂಡು ನಮ್ಮ ನಾಡಿನಲ್ಲಿ ಬದುಕುವ ಸಾಧ್ಯತೆ ಉಂಟೇನೋ?
ಆಗ್ಬಾರ್ದು,
ತಕ್ಕ ಪಾಠ ಕಲಿಸಲೇಬೇಕು.
ಬೇಕು.
ನನಗೆ ನೀನು ಒಂದು ಕಾರ್ಯ ಮಾಡಿದ್ರೆ ಸಾಕು,
ಏನ್ ಮಾಡ್ಬೇಕು ಹೇಳು? ಇಷ್ಟೇ ಅಲ್ವಾ?
ಇಷ್ಟು ಮಾಡಿದ್ರೆ ಸಾಕು.